Basava ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಹಿಂದಿನ ಕಾರ್ಯಕ್ರಮದಲ್ಲಿ ಯೋಗ ಅಂದ್ರೇನು, ಅಷ್ಟಾಂಗ ಯೋಗ ಅಂದ್ರೇನು, ಯೋಗದ ಉಪಯೋಗಗಳು, ಯೋಗ ಅಭ್ಯಾಸ ಮಾಡುವವರು ಪಾಲಿಸಬೇಕಾದ ನಿಯಮಗಳು ಮುಂತಾದ ವಿಷಯಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇಂದಿನ ತರಗತಿಯಲ್ಲಿ ಲೂಸನಿಂಗ್ ಎಕ್ಸಸೈಸ್, ನಾನು ಮೊದಲೇ ತಿಳಿಸಿದಂತೆ ಆಸನ ಆರಂಭಕ್ಕೂ ಮೊದಲು ಕೀಲುಗಳನ್ನು ಸಡಿಲಗೊಳಿಸುವ ವ್ಯಾಯಾಮಗಳನ್ನು ಮಾಡಬೇಕು ಎಂದು ತಿಳಿಸಿದ್ದೆ. ಆ ವ್ಯಾಯಾಮಗಳನ್ನು ಇಂದಿನಿಂದ ಆರಂಭಿಸೋಣ. ನಾವು ಪ್ರಾರ್ಥನೆಯನ್ನು ಆರಂಭಿಸುವುದಕ್ಕೂ ಮುನ್ನ ಯಾವ ಆಸನದಲ್ಲಿ ಕುಳಿತುಕೊಳ್ಳಬೇಕು ಎನ್ನುವುದನ್ನು ತಿಳಿದುಕೊಳ್ಳೋಣ. ಪ್ರಾರ್ಥನೆಯನ್ನು ನಾವು ಪದ್ಮಾಸನ, ವಜ್ರಾಸನ ಅಥವಾ ನಿಮಗೆ ಅವೆರಡೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ ಸುಖಾಸನದಲ್ಲಿ, ನಾನೀಗ ಕುಳಿತುಕೊಂಡಿರುವುದು ಸುಖಾಸನ, ಇದರಲ್ಲಿ ಸಹ ಮಾಡಬಹುದು. ಇನ್ನು ಕಾಲುಗಳನ್ನು ಮಡಚಲು ಸಾಧ್ಯವಿಲ್ಲದವರು ಕಾಲುಗಳನ್ನು ನೇರ ಮಾಡಿ ಸಹ ಮಾಡಬಹುದು. ನಿಮಗೆ ಯಾವ ರೀತಿ ಅನುಕೂಲವೋ ಆ ಆಸನದಲ್ಲಿ ಕುಳಿತುಕೊಂಡು ನೀವು ಪ್ರಾರ್ಥನೆಯನ್ನು ಮಾಡಿ. ಪದ್ಮಾಸನ ಮಾಡುವುದಾದರೆ ನಿಮ್ಮ ಎಡಗಾಲನ್ನು ಮಡಿಚಿ ಬಲ ತೊಡೆಯ ಮೇಲಿಡಿ, ಆಮೇಲೆ ಬಲಗಾಲನ್ನು ಮಡಿಚಿ ಎಡ ತೊಡೆಯ ಮೇಲಿಡಿ. ಇದು ಪದ್ಮಾಸನ. ಇದನ್ನು ಸಹ ನೀವು ಇದು ಪೂರ್ತಿಯಾಗಿ ಪದ್ಮಾಸನ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸಿದರೆ ಅರ್ಧ ಪದ್ಮಾಸನ ಸಹ ಹಾಕಬಹುದು. ಈ ಥರ ಒಂದು ಕಾಲನ್ನು ಮಾತ್ರ ಮಡಚಿ ಇನ್ನೊಂದು ಕಾಲನ್ನು ಸುಖಾಸನದಲ್ಲಿಯೇ ಇಟ್ಟುಕೊಳ್ಳುವುದು, ಇದನ್ನು ಸಹ ಮಾಡಬಹುದು. ನಿಮಗೆ ಯಾವುದು ಅನುಕೂಲವೋ ಅದರಲ್ಲಿ ಕುಳಿತುಕೊಂಡು ಪ್ರಾರ್ಥನೆಯನ್ನು ಆರಂಭಿಸೋಣ. ಈಗ ನಾನು ಪದ್ಮಾಸನದಲ್ಲಿ ಕುಳಿತುಕೊಂಡು ಪ್ರಾರ್ಥನೆಯನ್ನು ಹೇಳುತ್ತೇನೆ. ಈ ಪ್ರಾರ್ಥನೆ ನಾವು ಪತಂಜಲಿಯವರಿಗೆ ನಮನ ಸಲ್ಲಿಸುವುದಕ್ಕೋಸ್ಕರ ಒಂದು ರೀತಿ, ಇನ್ನೊಂದು ನಾವು ಈ ಪ್ರಾರ್ಥನೆ ಮಾಡುವುದರಿಂದ ಮುಂದಿನ ಅಭ್ಯಾಸಗಳನ್ನು ನಮ್ಮ ಮನಸ್ಸು ಬೇರೆ ಕಡೆ ಹರಿಯದಂತೆ ನಾವು ಏನು ಆ ಯೋಗ ಅಭ್ಯಾಸ ಮಾಡುತ್ತೀವೋ ಅದರಲ್ಲೇ ನಾವು ತಲ್ಲೀನರಾಗಲು ಸಹಾಯ ಮಾಡುವುದು ಈ ಪ್ರಾರ್ಥನೆ. ಯಾಕೆಂದರೆ ನಾವು ಕ್ಲಾಸಿಗೆ ಬರ್ತೀವಿ, ಯೋಗ ಕ್ಲಾಸಿಗೆ ಮನೆಯಿಂದ ಎದ್ದು ಡೈರೆಕ್ಟಾಗಿ ಕ್ಲಾಸಲ್ಲಿ ಬಂದು ಒಂದು ನಮ್ಮ ಮ್ಯಾಟನ್ನು ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಕೂತ್ಕೊಂಡ ತಕ್ಷಣ ನಾವು ಆವಾಗ ತಾನೇ ಬಂದಿದ್ದೀವಿ, ಮನಸ್ಸಿನ್ನು ನಾವು ಮನೆಯಿಂದ ಇಲ್ಲಿಗೆ ಬರೋ ತನಕ ಆದ ಘಟನೆಗಳು ಅಥವಾ ಮನೇಲಿ ಏನು ಕೆಲಸಗಳು ಅದ್ರ ಮೇಲೆ ಇರುತ್ತೆ. ನಾವು ಈ ಕ್ಲಾಸೊಳಗೆ ನಮ್ಮ ಗಮನವನ್ನು ಸೇರಿಸ್ಕೊಂಡಿರಲ್ಲ ಇನ್ನು. ಆ ಥರ ನಮ್ಮ ಗಮನವನ್ನು ಕ್ಲಾಸಿಗೆ ನಾವು ಅಭ್ಯಾಸ ಅದರ ಬಗ್ಗೆನೇ ನಮ್ಮ ಗಮನವನ್ನು ಹರಿಸುವುದಕ್ಕೋಸ್ಕರ ಈ ಪ್ರಾರ್ಥನೆ ಇದು ಸಹ ನಮಗೆ ಅಭ್ಯಾಸ ಮಾಡುವುದಕ್ಕೆ ಸಹಾಯವಾಗುತ್ತದೆ. ಅದರಿಂದಾಗಿ ಪ್ರಾರ್ಥನೆ ಹೇಳುವುದು. ಪ್ರಾರ್ಥನೆ ಹೇಳುವುದಕ್ಕೂ ಮುನ್ನ ನಮ್ಮ ಕೈಗಳನ್ನು ನಮಸ್ಕಾರ ಮುದ್ರದಲ್ಲಿ ಇಟ್ಕೊಬೇಕು. ಈ ರೀತಿ ಬೆರಳುಗಳು ನಮ್ಮ ಹೃದಯಕ್ಕೆ ಸೋಕುತ್ತಿರಬೇಕು. ಅಂದರೆ ಈ ಮುದ್ರ ಹಾಕಿದವಾಗ ನಮ್ಮ ಈ ಅನಾಹತ ಚಕ್ರ ಅಂತ ನಮ್ಮ ಎದೆಯ ಭಾಗದಲ್ಲಿರ್ತದೆ, ಅದು ಸಹ ಸ್ಟಿಮ್ಯುಲೇಟ್ ಆಗತ್ತೆ ನಾವು ನಮಸ್ಕಾರ ಮುದ್ರದಲ್ಲಿದ್ದಾವಾಗ. ಆಮೇಲೆ ಕಣ್ಣುಗಳನ್ನು ಮುಚ್ಚಿರಬೇಕು. ನಮ್ಮ ಮನಸ್ಸು ನಾವು ಹೇಳುವ ಪ್ರಾರ್ಥನೆಯಲ್ಲಿಯೇ ನಮ್ಮ ದೇಹದಲ್ಲಿಯೇ ಕೇಂದ್ರೀಕರಿಸಿರಬೇಕು. ಮೊದಲಿಗೆ ಪ್ರಾರ್ಥನೆಯನ್ನು ಆರಂಭಿಸೋಣ. ಕಣ್ಣುಗಳನ್ನು ಮುಚ್ಚಿ ಕೈಗಳನ್ನು ನಮಸ್ಕಾರ ಮುದ್ರದಲ್ಲಿಟ್ಕೊಳ್ಳಿ. ಬೆನ್ನು ನೇರ ಇರಲಿ, ನಿಮ್ಮ ಮುಖದಲ್ಲಿ ಮಂದಹಾಸ ಇರಲಿ, ಕುತ್ತಿಗೆ ನೇರ ಇರಲಿ. ಈಗ ನಿಧಾನವಾಗಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಬಿಡುತ್ತಾ 3 ಬಾರಿ ಓಂಕಾರ ಹೇಳೋಣ. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿ ರಾಣತೋಸ್ಮಿ. ಶಾಂತಿ ಶಾಂತಿ ಶಾಂತಿ. ಈಗ ಕೈಗಳನ್ನು ನಿಮ್ಮ ಬೆನ್ನ ಹಿಂದೆ ತೆಗೆದುಕೊಂಡು ಹೋಗಿ ಕಣ್ಣುಗಳನ್ನು ತೆರೆಯಬೇಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಮುಖವನ್ನು, ನಿಮ್ಮ ಎದೆಯನ್ನು ಮೇಲೆ ಸ್ಟ್ರೆಚ್ ಮಾಡಿ.
ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಗ್ಗಿ, ಸಾಧ್ಯವಾದರೆ ನಿಮ್ಮ ಹಣೆಯನ್ನು ನೆಲಕ್ಕೆ ಮುಟ್ಟಲು ಪ್ರಯತ್ನಿಸಿ. ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಹಿಂದಕ್ಕೆ ಬನ್ನಿ. ಕೈಗಳನ್ನು ನಮಸ್ಕಾರ ಮುದ್ರಕ್ಕೆ ತನ್ನಿ. ಎರಡೂ ಹಸ್ತಗಳನ್ನು ಚೆನ್ನಾಗಿ ಉಜ್ಜಿ ಒಂದಕ್ಕೊಂದು ಬಿಸಿಯಾಗುವಂತೆ ನಿಮ್ಮ ಹಸ್ತಗಳನ್ನು ಉಜ್ಜಿ. ಬಿಸಿಯಾದ ನಿಮ್ಮ ಹಸ್ತಗಳನ್ನು ಕಣ್ಣುಗಳ ಮೇಲಿರಿಸಿ, ಕೈಗಳನ್ನು ಹಸ್ತಗಳನ್ನು ಕಪ್ಪಿನ ಆಕಾರದಲ್ಲಿ ಹಿಡಿದು ಕಣ್ಣುಗಳ ಮೇಲಿರಿಸಿ ಆ ಬಿಸಿಯನ್ನು ಫೀಲ್ ಮಾಡಿ. ಕಣ್ಣುಗಳಿಗೆ ನಿಮ್ಮ ಕೈಗಳನ್ನು ಒತ್ತಬಾರದು. ನಿಧಾನವಾಗಿ ಕೈಗಳನ್ನು ಕೆಳಗೆ ತಂದು ಮತ್ತೆ ನಮಸ್ಕಾರ ಮುದ್ರದಲ್ಲಿರಿಸಿ. ಕೈಗಳನ್ನು ತೆರೆಯುತ್ತಾ ಕಣ್ಣುಗಳನ್ನು ತೆರೆದು ನಿಮ್ಮ ಹಸ್ತಗಳನ್ನು ನೋಡಿ. ಈಗ ಯೋಗವನ್ನು ಯಾವ ರೀತಿ ಆರಂಭಿಸಬೇಕು ಎನ್ನುವುದನ್ನು ತಿಳಿದುಕೊಂಡಿದ್ದೀರಿ. ಅದರ ಮುಂದುವರಿದ ಭಾಗವನ್ನು ಈಗ ಅಭ್ಯಾಸ ಮಾಡೋಣ. ನಾವೀಗ ಪದ್ಮಾಸನದಲ್ಲಿ, ನೀವು ಪದ್ಮಾಸನ ಹಾಕಿದ್ದರೆ ಪ್ರೇಯರಿಗೆ ಅಥವಾ ವಜ್ರಾಸನ ಹಾಕಿದ್ದರೆ ಅದರಿಂದ ತಕ್ಷಣ ಹೇಗೆ ಸುಮ್ಮನೆ ಕಾಲುಗಳನ್ನು ಬಿಡದೆ ಕ್ರಮಬದ್ಧವಾಗಿ ಹೇಗೆ ನಮ್ಮ ಕಾಲುಗಳನ್ನು ರಿಲೀಸ್ ಮಾಡಬೇಕು ಎನ್ನುವುದನ್ನು ನೋಡೋಣ. ನೀವು ಪದ್ಮಾಸನ ಹಾಕಿದರೆ ಕಾಲುಗಳನ್ನು ನಿಧಾನವಾಗಿ ಒಂದೊಂದಾಗಿ ಕೆಳಗೆ ತರಬೇಕು. ಈ ಥರ ಒಂದೊಂದಾಗಿ ಕಾಲುಗಳನ್ನು ಪದ್ಮಾಸನದಿಂದ ಹೊರತನ್ನಿ. ಕಾಲುಗಳನ್ನು ಸ್ಟ್ರೆಚ್ ಮಾಡಿ ಸ್ವಲ್ಪ ಹಿಂದೆ ಮುಂದೆ, ಯಾಕೆಂದರೆ ನೀವು ಪ್ರೇಯರ್ ಹೇಳುವ ತನಕ ನೀವು ಅದೇ ಪೊಸಿಷನಲ್ಲಿ ಕೂತ್ಕೊಂಡಿರೋದ್ರಿಂದ ನಿಮ್ಮ ಕಾಲುಗಳು ನೋವು ಅನಿಸ್ಬೋದು ನಿಮಗೆ, ಅಥವಾ ಹಿಡ್ಕೊಂಡಾಗೆ ಹಾಗೆ ಆಗಿರ್ಬೋದು. ಇದು ಫ್ರೀಯಾಗಿ ಮಾಡ್ಕೊಳೋದು, ಇದು ಒಂದು. ಇನ್ನು ವಜ್ರಾಸನದಲ್ಲಿ ಕೂತ್ಕೊಂಡಿದ್ರೆ ವಜ್ರಾಸನ ಕೂತ್ಕೊಳ್ಳೋದು, ಒಂದೊಂದಾಗಿ ಕಾಲುಗಳನ್ನು ಮಡಚಿ ಈ ರೀತಿ ಕೂತ್ಕೊಂಡಿರ್ತೀರ. ಈ ಕೂತ್ಕೊಂಡಿದ್ರೆ ಅದೇ ತರಹ ಹಿಂದಕ್ಕೆ ಬರುವುದು. ನೀವು ವಜ್ರಾಸನದಲ್ಲಿ ಕುಳಿತುಕೊಂಡ ಸ್ಥಿತಿಯಿಂದ ಅದೇ ರೀತಿ ಒಂದೊಂದಾಗಿ ಕಾಲುಗಳನ್ನು ಸ್ಟ್ರೆಚ್ ಮಾಡೋದು. ಇದು ರಿಲ್ಯಾಕ್ಸೇಷನ್ ಪೋಸ್. ನಾವು ಒಂದು ಆಸನವನ್ನು ಮಾಡಿದ ನಂತರ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. ಆ ವಿಶ್ರಾಂತಿ ತೆಗೆದುಕೊಳ್ಳುವುದು ಕಾಲುಗಳನ್ನು ಈ ರೀತಿ ಮುಂದಕ್ಕೆ ಚಾಚಿ, ಕೈಗಳನ್ನು ಹಸ್ತಗಳನ್ನು ಹಿಂದಕ್ಕೆ ನಿಮ್ಮ ಬೆನ್ನಿನ ಸಮಕ್ಕೆ ಹಿಂದಕ್ಕೆ ಇಟ್ಟು ಮುಖವನ್ನು ಸ್ವಲ್ಪ ಮೇಲಕ್ಕೆತ್ತಿ ಕೆಲವು ದೀರ್ಘವಾದ ಉಸಿರಾಟ ಮಾಡುವುದು.
ದೀರ್ಘವಾಗಿ ನಿಧಾನವಾಗಿ ಉಸಿರಾಟ ಮಾಡುವುದು, ಇದು ವಿಶ್ರಾಂತಿ ಸ್ಥಿತಿ. ಆಮೇಲೆ ನಿಮ್ಮ ಮುಖವನ್ನು ನೇರ ಇಟ್ಟುಕೊಳ್ಳಿ, ಕೈಗಳನ್ನು ಮುಂದಕ್ಕೆ ತನ್ನಿ, ಕಾಲುಗಳನ್ನು ಸೇರಿಸಿ. ವಿಶ್ರಾಂತಿ ಸ್ಥಿತಿಯಲ್ಲಿ ಸಹ ನೀವು ಬೆರಳುಗಳನ್ನು ಮಡಚೋದು, ಪಾದಗಳನ್ನು ಹಿಂದೆ ಮುಂದೆ ಮಾಡೋದು, ಈ ಥರ ನಿಮ್ಮ ಕಾಲುಗಳಿಗೆ ವ್ಯಾಯಾಮವನ್ನು ಮಾಡುತ್ತಿರಬಹುದು. ಈಗ ನಾವು ಈ ವ್ಯಾಯಾಮಗಳ ಬಗ್ಗೆ ಹೇಳಿದೆ ನಾನು. ಈಗ ವ್ಯಾಯಾಮಗಳನ್ನು ಮಾಡೋಣ. ನಮ್ಮ ಕೀಲುಗಳನ್ನು ಸಡಿಲಗೊಳಿಸುವ ವ್ಯಾಯಾಮಗಳನ್ನು ಮಾಡೋಣ. ಅವುಗಳಲ್ಲಿ ನಾನು ಬೇರೆ ಬೇರೆ ರೀತಿಯ ವ್ಯಾಯಾಮಗಳನ್ನು ಹೇಳ್ಕೊಡ್ತೀನಿ. ನಿಮಗೆ ಯಾವುದು ಸಾಧ್ಯವಾಗುತ್ತೋ, ನಿಮಗೆ ಯಾವುದು ಅನುಕೂಲವೋ ಅವುಗಳನ್ನು ನೀವು ಅಭ್ಯಾಸ ಮಾಡಿ. ನಾ ಹೇಳಿದ ಎಲ್ಲ ವ್ಯಾಯಾಮಗಳನ್ನು ಮಾಡಬೇಕಂತೇನಿಲ್ಲ, ನಿಮಗೆ ಸಾಧ್ಯವಾದ ವ್ಯಾಯಾಮಗಳನ್ನು ಮಾಡಿ. ಇವುಗಳಲ್ಲಿ ನಿಂತ್ಕೊಂಡು ಮಾಡೋ ವ್ಯಾಯಾಮಗಳಿವೆ, ಕೂತ್ಕೊಂಡು ಮಾಡೋ ವ್ಯಾಯಾಮಗಳಿವೆ, ಮಲಗಿಕೊಂಡು ಮಾಡೋ ವ್ಯಾಯಾಮಗಳಿವೆ. ನಾವು ಇವು ಎಲ್ಲವುಗಳನ್ನು ಒಂದೊಂದಾಗಿ ಈಗ ಹೇಳಿಕೊಡುತ್ತೇನೆ. ನಿಮಗೆ ಯಾವುದು ಆಗುತ್ತದೋ, ಸಾಧ್ಯವಾಗುತ್ತದೋ ಅವುಗಳನ್ನು ನೀವು ಅಭ್ಯಾಸ ಮಾಡಿ. ಈಗ ನಿಂತುಕೊಂಡು ಮಾಡುವ ವ್ಯಾಯಾಮಗಳನ್ನು ನೋಡೋಣ. ವೀಕ್ಷಕರೇ, ನಾವೀಗ ವ್ಯಾಯಾಮಗಳನ್ನು ಆರಂಭಿಸುವ ಮುನ್ನ ಇನ್ನೊಂದು ವಿಷಯವನ್ನು ತಿಳಿದುಕೊಳ್ಳೋಣ. ಈ ಪ್ರಾರ್ಥನೆ, ಪತಂಜಲಿಯವರಿಗೆ ನಮನ ಸಲ್ಲಿಸುವ ಪ್ರಾರ್ಥನೆಯನ್ನು ನಿಮಗೆ ಹೇಳಿಕೊಟ್ಟೆ, ಆದರೆ ಅದರ ಅರ್ಥವನ್ನು ಈಗ ತಿಳಿದುಕೊಳ್ಳೋಣ. ಯೋಗೇನ ಚಿತ್ತಸ್ಯ ಪದೇನ ವಾಚ ಅಂದರೆ ಮನಸ್ಸಿನ ಕಲ್ಮಶಗಳನ್ನು ಯೋಗದ ಮೂಲಕವೂ, ಮಲಂ ಶರೀರಸ್ಯ ಚ ವೈದ್ಯಕೇನ ಶರೀರದ ತೊಂದರೆಗಳನ್ನು ವೈದ್ಯಶಾಸ್ತ್ರದ ಮೂಲಕವೂ, ಯೋಪಾಕರೋತಂ ಪ್ರವರಂ ಮುನೀನ ಮಾತಿನ ದೋಷಗಳನ್ನು ವ್ಯಾಕರಣದ ಮೂಲಕವೂ ಸರಿಪಡಿಸಿದ ಪತಂಜಲಿಯವರಿಗೆ ನಮನಗಳು ಎನ್ನುವುದು ಈ ಪ್ರಾರ್ಥನೆಯ ಅರ್ಥ. ಇದರೊಂದಿಗೆ ನಾವು ಇಂದಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ. ಆದರೆ ನೀವು ಇಲ್ಲಿಗೆನೆ ಬಸವ ಟಿವಿಯನ್ನು ವೀಕ್ಷಿಸುವುದನ್ನು ಬಿಡಬೇಡಿ, ನಿರಂತರವಾಗಿ ನಮ್ಮ ಕಾರ್ಯಕ್ರಮವನ್ನು ನೋಡುತ್ತಾ ಇರಿ. ಪ್ರತಿದಿನ ನಮ್ಮ ಜೀವನದಲ್ಲಿ ನಾವು ಹಲವಾರು ಒತ್ತಡಗಳು, ಹಲವಾರು ಸಮಸ್ಯೆಗಳಿಂದ ನರಳ್ತಾ ಇರ್ತೀವಿ. ಅವುಗಳನ್ನು ಎಲ್ಲವನ್ನು ಸರಿಪಡಿಸಿಕೊಳ್ಳಲು ಯೋಗ ತುಂಬ ಮುಖ್ಯವಾದ ಪಾತ್ರ ವಹಿಸುತ್ತದೆ. ಆದುದರಿಂದ ಪ್ರತಿದಿನ ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ನಿಮ್ಮ ನಿಮ್ಮ ಸಮಸ್ಯೆಗೆ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಥರದ ಸಮಸ್ಯೆಗಳಿಗೂ ಯಾವ ಯಾವ ಆಸನಗಳನ್ನು ಮಾಡಬೇಕು, ಪ್ರಾಣಾಯಾಮಗಳನ್ನು ಮಾಡಬೇಕು ಅನ್ನುವುದನ್ನು ಹೇಳ್ಕೊಡ್ತೀವಿ. ಆಮೇಲೆ ನಮ್ಮ ಸಮಸ್ಯೆಗಳಿಗೆ ಯಾವ ರೀತಿ ಆಹಾರಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವಿಲ್ಲಿ ತಿಳಿಸ್ಕೊಡ್ತೀವಿ. ಆದುದರಿಂದ ತಪ್ಪದೆ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿ. ನಿಮಗೆ ಧನ್ಯವಾದಗಳು.